ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳಾದಂಥ ಜಮೀರ್ ಅಣ್ಣವರು ಮಾಲೂರು ತಾಲೂಕಿಗೆ ವಿಶೇಷವಾಗಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಶಾದಿ ಮಾಲಿಗೆ 50 ಲಕ್ಷವನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ ಅಲ್ವಾ?
ಹೌದು.
ನಂದು ಡಿಮ್ಯಾಂಡ್ಸ್ ಇತ್ತು 1 ಕೋಟಿ ರೂಪಾಯಿ ಕೊಡಬೇಕು ಅಂತ. ಆ 1 ಕೋಟಿಯಲ್ಲಿ 50 ಲಕ್ಷ ರೂಪಾಯಿ ಮೊದಲನೇ ಕಂತು ರಿಲೀಸ್ ಆಗಿದೆ. ಅಲ್ಲ, ಸಾರಿ, 1 ಕೋಟಿ ರೂಪಾಯಿ ನಾನು ಕೇಳಿದ್ದು.
ಕೊಟ್ಟಿದ್ದಾರೆ.
ಈಗ 50 ಲಕ್ಷ ರಿಲೀಸ್ ಆಗಿದೆ.
ಹೌದು.
ಇನ್ನೂ 50 ಲಕ್ಷ ತಗೊಳ್ಳೋದು ಮಹಾ ಕಷ್ಟ ಅಲ್ಲ.
ಹೌದು, ನಿಮ್ಮ ಮಾಡ್ಬೋದಲ್ಲ.
ನಾನು ಕೇಳಿರೋದು 1 ಕೋಟಿ ರೂಪಾಯಿ, ಅದು 50 ಲಕ್ಷ ಕೊಟ್ಟಿದ್ದಾರೆ. ನಾನು ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳು ಜಮೀರ್ ಅಹಮದ್ ಅವರಿಗೆ ನಾನು ಧನ್ಯವಾದಗಳು ಕೂಡ ಹೇಳ್ಬೇಕಾಗ್ತದೆ. ಒಂದು ಶಾದಿ ಮಾಲ್ ಮಾಲೂರು ತಾಲೂಕಲ್ಲಿ ಇಲ್ಲಿವರೆಗೂ ಇರಲೇ ಇರಲಿಲ್ಲ. ಮೊದಲ ಬಾರಿಗೆ ದಾನಿಗಳ ಸಹಕಾರವನ್ನು ತಗೊಂಡು ಶಾದಿ ಮಾಲವನ್ನ ಪ್ರಾರಂಭ ಮಾಡಿದ್ದು. ದಾನಿಗಳದ್ದು ಯಾರ್ದು ಸ್ವಂತ ದುಡ್ಡಲ್ಲ ಅದು. ದಾನಿಗಳು ಅವತ್ತು ಜಾಗ ಉಳಿಸ್ಕೊಂಡಿದ್ರು. ಏನ್ ಜಾಗ ಅದು?
ವಫ್ದು.
ವಫ್ ಜಾಗ ಉಳಿಸ್ಕೊಂಡಿದ್ರಿಂದ ಆ ಹಿರಿಯರು ಯಜಮಾನರು ಆ ಜಾಗದಲ್ಲಿ ಯಾರೋ ಪುಣ್ಯಾತ್ಮ ದಾನಿ ಬಂದು ಶಾದಿಮಾಲನ್ನ ಕಟ್ಕೊಡ್ತೀನಿ ಅಂತ ಪ್ರಾರಂಭ ಮಾಡಿದ್ರು. ಕಾರಣಾಂತರಗಳಿಂದ ಶಾದಿಮಾಲ್ ನಿಂತಿತ್ತು. ನಿಲ್ತೋದಾದ್ಮೇಲೆ ಮೊದಲನೇ ಅವಧಿ ಶಾಸಕನಾದಾಗ ಕೂಡ ನಾನು ಪ್ರಯತ್ನ ಮಾಡಿದೆ. ಸರ್ಕಾರ ಆಗ ಬಿಜೆಪಿ ಸರ್ಕಾರದಿಂದ ಸಹಕಾರ ಸಿಕ್ಕಲಿಲ್ಲ. ಎರಡನೇ ಅವಧಿ ನಾನು ಶಾಸಕನಾದ ಮೇಲೆ ನನಗೆ ಇವತ್ತು 50 ಲಕ್ಷ ದುಡ್ಡು ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ. ಆದ್ರೆ ನನ್ನ ವೈಯಕ್ತಿಕವಾಗಿ ಕೂಡ ಸುಮಾರು 35 ಲಕ್ಷ ರೂಪಾಯಿ ನಾನು ವೈಯಕ್ತಿಕವಾಗಿ ಆ ಶಾದಿಮಾಲ ಕೊಟ್ಟಿದ್ದೀನಿ.
35 ಲಕ್ಷ.
ಇವತ್ತು ಶಾದಿಮಾಲ ಇವತ್ತು ನನ್ನ ಪ್ರಕಾರ ಈ 50 ಲಕ್ಷಕ್ಕೆ ಕಂಪ್ಲೀಟ್ ಉದ್ಘಾಟನೆ ಆಗ್ತದೆ. ಉದ್ಘಾಟನೆ ಆಗ್ತದೆ. ಆ ಭಾಗದ ನನ್ನ ತಾಲೂಕಿನ ಜನತೆಗೆ ಒಂದು ಅನುಕೂಲ ಆಗ್ತದೆ ಅಂತ ಅವಕಾಶ ಇವತ್ತು ಸರ್ಕಾರ ಮಾಡಿಕೊಟ್ಟಿದೆ. ನಾನು ನನ್ನ ತಾಲೂಕಿನ ಜನತೆಯ ಪರವಾಗಿ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
मालूर तालुक के सभी लोगों को मैं मुबारकबादी देना चाहता हूं कि हमारे एमएलए साहब ने जो बहुत बड़ी मेहनत करके कामयाबी हासिल की और हमारे जो है एक मुस्लिम शादी महल जो मालूर में बहुत ज़रूरत थी, वो बहुत दिनों से पेंडिंग था काम, इसके लिए जो है दिन रात मेहनत करके हुकूमत से लड़कर जो है आज 50 लाख रुपए जो है मालूर में मुसलमानों के लिए एक शादी महल के लिए जो है 50 लाख ग्रांट करा कर रही। मैं सारे मालूर के लोगों की जानिब से हमारे एमएलए नंजेगौड़ा साहब का शुक्रिया अदा करता हूँ कि उन्होंने अब जो बात कही थी उस बात को कायम रखते हुए उन्होंने जो है 50 लाख रुपए दिए, सैंक्शन करवाए हैं। इससे पहले उन्होंने खुद अपनी तरफ से भी जो है लगभग 35 लाख रुपए जो है उन्होंने शादी महल के लिए दिए हैं। हमें पूरे मालूर के अवाम की तरफ से नंजेगौड़ा साहब का फिर से एक बार मैं शुक्रिया अदा करना चाहता हूँ।